ಓಹೋ ದೇವರು, ಅಟ್ಟಿಲ್ಲ ಇದ್ದೀರಾ? ಗಂಡ್ ಮಗ ಎಷ್ಟು ದಿನ ಆಯ್ತಾ ಪಾರ್ಟಿ ಕೊಡ್ಸ್ಬೇಕಾಯ್ತು ಅಂದ್ರೆ ಮನೆ ಒಳಗೆ ಸೇರ್ಕೈತ್ಯಾ?
ಓ ಬಾ ಮಗ, ಪಾರ್ಟಿ ಅಲ್ವೇ, ಕೊಡ್ಸೋದ್ರಾಯ್ತು ಬಾಲ.
ಹಾ ಹಾ ಹಾ, ಬರೀ ಇದ್ರಲ್ಲೇ ಬಂದ್ಬಿಟ್ಟಲ್ಲ ನೀನು. ಹೋಲಿ ಬಿಡು, ಮಗಿಗೆ ಶಾಸ್ತ್ರ ಗೀಸ್ತ್ರ ಕೇಳ್ದಪ್ಪ ಹೆಸರಿಡಕ್ಕೆ?
ಏ, ಈಗ ಯಾರೆಲ್ಲ ಶಾಸ್ತ್ರ ಪುರಾಣ ಅಂತ ಕೇಳ್ಕೊ ಕೂತ್ಕೊಂಡವಲ್ಲ, ಇವಾಗೆಲ್ಲ ಟ್ರೆಂಡಿಂಗು ಮಗ, ಅಪ್ಡೇಟು. ಆ ಗಂಡಂದು ಮತ್ತು ಹೆಂಡ್ತಿದ್ದು ಇಬ್ರದ್ದು ಸೇರಿಸ್ಬಿಟ್ಟು ಮಗಂಗೆ ಹೆಸರು ಮಾಡ್ಬಿಡ್ತಾರೆ. ಹಂಗೆ ನಾನು ಯೋಚನೆ ಮಾಡ್ತಾ ಇದ್ದೀನಿ ಮಗ, ನೀನು ಯಾವ್ದಾರ ಒಂದು ಒಳ್ಳೆ ಹೆಸರು ಹೇಳ, ಇಬ್ರದ್ದು ಸೇರಿಸ್ಬಿಟ್ಟು.
ಮಗ, ನಿನ್ನ ಹೆಸರು ಚುಲ್ಬುಲ್ಲು, ನಿನ್ನ ಹೆಂಡತಿ ಹೆಸರು ನಿತ್ಯ. ಮಗ, ಚೂತ್ಯ ಅಂತ ಹೆಸರು ಕಟ್ಬಿಡ್ಲಾ?